ಜನ್ಮ ಬಹು ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪ ಗೆಳೆಯರ ಅಂತ ಹೇಳ್ತಾರೆ. ಗೊತ್ತಾ? ಯಾರು ಹೇಳೋದು ಹೇಳಿ? ಮಾನವ ಜನ್ಮ ಬಹು ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪ ಗೆಳೆಯರ, DVG ಅವರು ಹೇಳ್ತಕ್ಕಂಥ. ಯಾಕೆಂದ್ರೆ 84 ಕೋಟಿ ಲಕ್ಷ ಜೀವರಾಶಿಗಳಲ್ಲಿ ಮಾನವ ಅನ್ನತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಯಾಕೆಂದ್ರೆ ಇದು ಅಷ್ಟು ಸುಲಭವಲ್ಲ. ಒಬ್ಬ ಮನುಷ್ಯ ನಿಜವಾಗ್ಲೂ ಎಷ್ಟು ಲಕ್ಷ ಲಕ್ಷ ವರ್ಷಗಳಿಂದ ಈ ಮಾನವ ಜನ್ಮ ಪಡಿಬೇಕು ಅಂದ್ರೆ ನಿಜವಾಗ್ಲೂ ಜಗತ್ತ ಪುಣ್ಯ ಮಾಡಿರ್ಬೇಕು. ಯಾಕೆಂದ್ರೆ ನಮ್ಮಲ್ಲಿ ಯೋಚನಾ ಶಕ್ತಿಯಿಂದ, ನೋಡೋ ಶಕ್ತಿಯಿಂದ ಪ್ರತಿಯೊಂದು ಸಹ ಭಗವಂತ ಖಂಡಿತ ಕಲ್ಪಿಸಿದ್ದಾನೆ. ನಿಜವಾಗ್ಲೂ ಇದನ್ನ ನಾವು ಹಾಳು ಮಾಡ್ಕೋಬಾರ್ದು, ಒಂದು ವ್ಯವಸ್ಥಿತವಾಗಿ ಹೇಗೆ ತಗೊಂಡೋಗ್ಬೇಕು ಅನ್ನತಕ್ಕಂಥದ್ದನ್ನು ನಿಜವಾಗ್ಲೂ ಮೊದಲೇ ಒಂದು ಹೇಳ್ತಾರೆ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣ ಅಂತ ಹಾಡುಗಳೆಲ್ಲ ಇರ್ತಕ್ಕಂಥದ್ದು. ನಿಜವಾಗ್ಲು ಒಂದೊಂದು ಇಂಚನ್ನು ಸಹ, ಒಂದೊಂದು ಪಾಯಿಂಟನ್ನು ಸಹ ನಿಜವಾಗ್ಲೂ ನಮ್ಮ ಕುಮಾರಸ್ವಾಮಿಯವರು ಹೇಳಿರ್ತಕ್ಕಂಥದ್ದು ನಿಜ ಅರ್ಥಗರ್ಭಿತವಾದ ಮಾತು, ನಿಜವಾಗ್ಲೂ ಸ್ವಾಸ್ಥ್ಯ ಅನ್ನತಕ್ಕಂಥದ್ದು ನೋಡಿ. ಅದಕ್ಕೆ ಒಬ್ಬ ವ್ಯಕ್ತಿಗಳಿಗೆ ನಾವು ನಿಜವಾಗ್ಲೂ ಹೆಸರು ಇಟ್ಕೊಳ್ಳತಕ್ಕಂಥದ್ದಲ್ಲ, ಅದರಲ್ಲೇ ಒಂದು ಉದ್ಭವ ಆಗ್ಬೇಕು, ಮತ್ತೊಂದು ಬರಬೇಕು. ಈಗ ಮಹಾತ್ಮರು ಅಂತ ಕರೀತಾರೆ. ಯಾಕೆ ಹೇಳಿ? ಮಹಾತ್ಮ ಯಾರು? ಗಾಂಧಿ ಹೆಸರು ಹೇಳಿದ್ರು, ಆದ್ರೆ ಗಾಂಧಿ ಅಂತ ಹೆಸರು ಇರ್ಬೋದು. ಮಹಾತ್ಮ ಅನ್ನತಕ್ಕಂಥದ್ದು ಬಹಳ ಭವ್ಯವಾದತಕ್ಕಂಥದ್ದು, ಸುಂದರವಾದತಕ್ಕಂಥದ್ದು, ಬಿರುದು ಬಂದಿರ್ತಕ್ಕಂಥದ್ದು. ನಿಜವಾಗ್ಲೂ ವಚನಗಳ ಒಂದು ಸುರಿಮಾಳೆ ಮಳೆಯನ್ನೇ ಸುರಿಸಿದತಕ್ಕಂಥ ನಿಜವಾಗ್ಲೂ ಎಷ್ಟು ಕಲಿಕೆ, ಸಾವಿರಾರು ಕಾರ್ಯಕ್ರಮಗಳನ್ನ ಸಾವಿರಾರು ಕಡೆ ಹೋಗಿ ಕೊಟ್ಟು ನಿಜವಾಗ್ಲೂ ಒಂದು ವಚನ ಕುಮಾರಸ್ವಾಮಿ ಅಂದ್ರೆ ನಿಜವಾಗ್ಲೂ ನಾವು ಹೆಮ್ಮೆ ಅಂತ ಹೇಳ್ಕೋಬಹುದು. ಅವ್ರಿಗೆ ಒಂದು ಬಿರುದು ಸಿಕ್ಕಿರ್ತಕ್ಕಂಥದ್ದು ಅಲ್ವಾ? ನಿಜವಾಗ್ಲೂ ಈ ಕುಮಾರಸ್ವಾಮಿ ವಚನಕ್ಕೆ ಯೋಚನೆ ಮಾಡಿ ಎಂತ ಹೆಸರು ಬಂದಿದೆ ಅಲ್ವಾ? ಇದೊಂದು ಬಿರುದು ಅಷ್ಟು ಸುಲಭ ಅಲ್ಲ ನಾವು ತಗೋಬೇಕು ಅಂತಂದ್ರೆ. ಯಾಕೆ ನಾವು ಪ್ರತಿಯೊಂದು ಸಹ ನಾವು ಈ ಸಂದರ್ಭದಲ್ಲಿ ಈ ಏಜಲ್ಲಿ ಅವ್ರು ಹೇಳಿದ್ರು, ಮತ್ತೆ ಹೇಳ್ತಾರೆ, ಒಬ್ಬ ಯುವಕನ ಮನಸ್ಸು 100 ಕೋತಿಗಳಿಗೆ ಸಮ. ಒಬ್ಬನ ಯುವಕನ ಮನಸ್ಸು 100 ಕೋತಿಗಳ ಸಮ. ಯಾಕೆಂದ್ರೆ ಕೋತಿ, ಒಂದು ಕೋತಿ ನೋಡ್ತಾ ಇದ್ರೆ ಹೇಗ್ ಆಡುತ್ತೆ ಅಂತ ನೀವು ನೋಡ್ಬೋದು. ಒಂದು ಕೋತಿ ಅಂತ 100 ಕೋತಿಗಳು ನೋಡ್ತಾ ಇದ್ರೆ ನೀವು ಯೋಚನೆ ಮಾಡಿ ಯಾವ ತರ ಆಡ್ತಾ ಇರುತ್ತೆ, ಏನಾಗ್ತಾ ಇರುತ್ತೆ, ಯಾವ ತರ ರೀತಿ ನೋಡ್ತಾ ಇರುತ್ತೆ. ಆ ಕೋತಿಗಳ ಒಬ್ಬ ಮನಸ್ಸನ್ನು ಆ ರೀತಿ ಇರ್ತಕ್ಕಂಥದ್ದು. ಯಾಕೆ ಅಂದ್ರೆ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ತಗೋಬೇಕು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಯೋಚನಾಶಾಲಿ ಒಂದು ಯೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನ ಪಡ್ಕೋಬೇಕು ನಿಜವಾಗ್ಲೂ. ಅಂತಂತ ಪಾಯಿಂಟ್ ಇವತ್ತು ಕೊಟ್ಟಿರ್ತಕ್ಕಂಥದ್ದು ನಮ್ಮ ವಚನ ಕುಮಾರ್ ಅವರು. ನಾನು ನಿಜವಾಗ್ಲೂ ನಿಮ್ಮ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಜವಾಗ್ಲೂ ನಿಮ್ಗೆ ಸಿಕ್ಕಿದ ಒಂದು ಅವಕಾಶ ಅಷ್ಟು ಸುಲಭ ಎಲ್ರಿಗೂ ಅವಕಾಶ ಸಿಗಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಅಂತ ಅವಕಾಶಗಳ ನಿಜವಾಗ್ಲೂ ನಮಗೆ ಸಿಕ್ಕಿರೋದು ಬಹಳ ಪುಣ್ಯ. ಆಮೇಲೆ ಕೆಲವರು ಕೇಳಿರ್ಬೋದು, ಸ್ವಾಮಿ ವಿವೇಕಾನಂದರು ಹೇಳಿದ್ರು ಆವಾಗಲೇ, ಏನಂತ, ನಮ್ಮ ಯಾವುದೇ ಒಂದು ದಿನನಿತ್ಯದ ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಅಂತ ಅಂದ್ರೆ ಮೊದಲು ಪ್ರಾರ್ಥನೆಯಿಂದ ಪ್ರಾರಂಭವಾಗಿ ಪ್ರಾರ್ಥನೆಯಿಂದ ಕೊನೆಗೊಳ್ಳಬೇಕು. ಪಾಯಿಂಟ್ ಹೇಳಿದ್ರು ನಿಜವಾಗ್ಲು ಎಂಥ ಪಾಯಿಂಟು, ನೀವು ನಿಜವಾಗ್ಲೂ ಅರ್ಥಕೊಂಡಿದ್ದೆ ಆದ್ರೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಆಗಬೇಕು. ನಾವು ಪ್ರತಿಯೊಂದು ಅಂಶ ಆ ಪ್ರಾರ್ಥನೆ ಅನ್ನತಕ್ಕಂಥದ್ದು ಎಷ್ಟು ಶಕ್ತಿ ಇದೆ ಅಂದ್ರೆ ದೈವ ಶಕ್ತಿ ನಮ್ಮ ದೇವರೇ ಒಲಿತಾ ಇರ್ತಕ್ಕಂಥದ್ದು. ಮಂತ್ರದಿಂದ ದೇವ್ರನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ, ಭಗವಂತನ ಕಣ್ಣಿಂದ ನೋಡೋಕ್ಕಾಗಲ್ಲ, ಆದ್ರೆ ಮಂತ್ರ ಶಕ್ತಿಯಿಂದ ನಾವು ನೋಡ್ಬೋದು, ಮಂತ್ರ ಶಕ್ತಿಯಿಂದ ನಾವು ಕೇಳಿಸ್ಕೋಬಹುದು, ಮಂತ್ರ ಶಕ್ತಿಯಿಂದ ನಾವು ಇನ್ನು ಮನಸ್ಸನ್ನ ಒಂದು ಕಂಟ್ರೋಲ್ ತಗೋಬಹುದು. ನಿಜವಾಗ್ಲೂ ನೀವು ಯೋಚನೆ ಮಾಡ್ಬೇಕು. ಇವತ್ತು ನಿಮ್ಮ ಪುಣ್ಯ ಅವ್ರು ಕೊಟ್ಟಿರ್ತಕ್ಕಂಥ ಒಂದೊಂದು ವಚನ ಕೇಳಿದ್ರೆ ನಿಜವಾಗ್ಲೂ ನೀವು ಇಷ್ಟು ಇಲ್ಲಿವರೆಗೆ 15 ವರ್ಷ, 10 ವರ್ಷ, 12 ವರ್ಷ ಓದ್ಕೊಂಡ್ ಬಂದಿರ, ಒಂದು ವಚನವನ್ನ ನಿಜವಾಗ್ಲೂ ನೀವು ಕರೆಕ್ಟಾಗಿ ಹೇಳಿದ್ದೆ ಆದ್ರೆ ನಾನು ಮೆಚ್ಕೋತೀನಿ. ಯಾರು ಕಲ್ತಿದ್ರೆ ನಿಜವಾಗ್ಲೂ ಒಂದು ವಚನ ಯೋಚನೆ ಮಾಡಿ, ಓದ್ಬೇಕು, ಕಲಿಬೇಕು, ಬಿಡಬಾರ್ದು. ನಮ್ಮ ಹಠ, ನಮ್ಮ ಛಲ ಅನ್ನತಕ್ಕಂಥದ್ದು ಹೇಳಿದ್ದೆ ಆದ್ರೆ ಖಂಡಿತ ನಾವು ಸಕ್ಸಸ್ ಆಗ್ಬೋದು, ಖಂಡಿತ ಪಡಿಬೋದು, ಖಂಡಿತ ಎಲ್ಲ ನಮ್ಮ ಕೈಯಲ್ಲೇ ಇದೆ. ಅದಕ್ಕೆ ಶೇಕ್ಸ್ಪಿಯರ್ ಹೇಳ್ತಾ ಇದ್ರು, ಶೇಕ್ಸ್ಪಿಯರ್ ಏನ್ ಹೇಳ್ತಾ ಇದ್ರು ಗೊತ್ತಾ? ಎರಡು ಹಾದಿಗಳಿರ್ತವಂತೆ, ಒಂದು ಮುಳ್ಳಿನ ಹಾದಿ, ಇನ್ನೊಂದು ಸುಲಭವಾದ ಹಾದಿ. ಈ ಯಾಕೆ ಅಂತಂದ್ರೆ ಎರಡು ಆಯ್ಕೆ ಮಾಡ್ಕೋಬೇಕಾದ್ರೆ ಬಹಳ ಕಷ್ಟ. ಯಾಕೆ ಅಂತಂದ್ರೆ ಎಲ್ಲ ಸುಲಭವಾಗಿ ಸಿಕ್ಬಿಡುತ್ತೆ ಅಂತಂದ್ರೆ ಈಸಿಯಾಗಿ ಪಡ್ಕೊಂಡ್ಬಿಡ್ತಾರೆ. ಕಷ್ಟ ಪಡ್ಬೇಕು ಅಂದ್ರೆ ಬಹಳ ಕಷ್ಟ, ಕಷ್ಟ ಪಡ್ಬೇಕು ಅಂದ್ರೆ ಬಹಳ ಕಷ್ಟ. ಮನ್ಸನ್ನ ಕಂಟ್ರೋಲ್ ತಗೋಬೇಕಂದ್ರೆ ಬಹಳ ಕಷ್ಟ. ಮನ್ಸನ್ನ ಕಂಟ್ರೋಲ್ ತಗೊಂಡು ನಾವು ಎಲ್ಲಿಗೆ ಹೋಗ್ಬೇಕು ಅನ್ನತಕ್ಕಂಥ ಯೋಚನೆ ಮಾಡ್ಬೇಕು. ಅದೇ ರೀತಿ ಅವರು ಇವಾಗ ನಾವು ಈ ಸಂದರ್ಭದಲ್ಲಿ ಮುಳ್ಳು, ಈಗ ಕೆಲವು ಗಿಡಗಳು ನೋಡ್ಬೋದು, ಗುಲಾಬಿ ಗಿಡ ಎಲ್ಲಿದೆ? ಮುಳ್ಳಿನಲ್ಲಿ ಇರ್ತಕ್ಕಂಥದ್ದು. ಬಿಲ್ವಪತ್ರ ಎಲ್ಲಿದೆ? ಮುಳ್ಳಿನಲ್ಲಿ ಇರ್ತಕ್ಕಂಥದ್ದು. ನಾವು ಆಗ ಕೈ ಹಾಕೋದು ಚುಚ್ಚುತ್ತದೆ. ನಿಜ ಸೂಕ್ಷ್ಮವಾಗಿ ತಗೊಂಡ್ರೆ ಅದಕ್ಕೆ ಎಷ್ಟು ಬೆಲೆ ಇದೆ, ಎಷ್ಟು ಅಂದ ಇದೆ, ನಾವು ಯೋಚನೆ ಮಾಡ್ಬೇಕಲ್ಲ. ಅದಕ್ಕೆ ಶೇಕ್ಸ್ಪಿಯರ್ ಹೇಳ್ತಕ್ಕಂಥದ್ದು, ಕಲ್ಲು ಮುಳ್ಳುಗಳ ಹಾದಿಯನ್ನ, ಕಲ್ಲು ಮುಳ್ಳುಗಳ ಹಾದಿಯನ್ನ ತುಳಿದು ತುಳಿದು ಮುಂದೆ ಹೋದರೆ ಸುಖ ಸ್ವರ್ಗ ಸಿಗುವುದಯ್ಯ, ಸುಖ ಸ್ವರ್ಗ ಸಿಗುತ್ತೆ ಮುಂದೆ. ಈ ರೀತಿ ಯೋಚನೆ ಮಾಡಿದಾರೆ ಅವರು. ನಾವು ಇವಾಗ ಏನು ಬೇಡ, ಅಂದವಾಗಿ ಸುಂದರವಾಗಿ ಹೆಂಗೋ ತಿರ್ಗಾಡ್ಕೊಂಡಿದ್ದಾರೆ, ಏನ್ ಹೇಳಿದ್ರೆ ಈ ಚಟಗಳಿಗೆ ಬಲಿಯಾಗಿ ಹೋಯ್ತು ಅಂದ್ರೆ ಮುಂದೊಂದ್ ದಿನ ಕಟ್ಟಿಟ್ಟು ಬುತ್ತಿ ನಿಮಗೆ, ಕಟ್ಟಿಟ್ಟು ಬುತ್ತಿ. ಅದಕ್ಕೆ ಯೋಚನೆ ಮಾಡ್ಬೇಕು ನೀವು ನಿಜವಾಗಿ ಯೋಚನೆ ಮಾಡ್ಬೇಕು. ನಾವು ಇವತ್ತು ನನಗೆ ಎಷ್ಟೇ ಕಷ್ಟ ಆದ್ರೂ ಸರಿಯೇ, ಎಷ್ಟೇ ನೋವಾದ್ರೂ ಸರಿಯೇ, ಯಾವ ರೀತಿ ನನಗೆ ಸಮಸ್ಯೆಗಳಾದ್ರೂ ಸರಿಯೇ, ಯಾವುದೇ ಒಬ್ಬ ವ್ಯಕ್ತಿ ಸುಂದರ ಸುಖದಲ್ಲಿ ಅವ್ನು ಬಾಳ್ತಾ ಇದ್ರು ಸರಿಯೇ, ನಾವು ಇಷ್ಟಪಡ್ಬೇಕು. ನಾವು ಬೇಕಾಗಿರ್ತಕ್ಕಂಥದ್ದು ನಾವು ಒಂದು ಒಳ್ಳೆಯದನ್ನ ಪಡಿಬೇಕು ಅಂದ್ರೆ ಕಷ್ಟವನ್ನ ಪಡಬೇಕು, ಮುಳ್ಳನ್ನ ತುಳಿಬೇಕು, ಕಲ್ಲನ್ನ ತುಳಿಬೇಕು. ಈ ಕಲ್ಲು ಮುಳ್ಳುಗಳನ್ನು ತುಳಿದು ಮುಂದುವರೆದ್ರೆ ಖಂಡಿತ ಮುಂದೊಂದಿನ ನೀವು ಸರ್ ಹೇಳಿದ್ರಲ್ಲಂಗೆ ಒಂದು ಒಳ್ಳೆ ಆಫೀಸರ್ ಆಗ್ಬೋದು, ಒಳ್ಳೆ DC ಆಗ್ಬೋದು, ಒಳ್ಳೊಳ್ಳೆ ಪೋಸ್ಟ್ಗಳಾಗ್ಬೋದು. ನಿಮ್ಮನ್ನ ನೀವು ಒಂದು ಜೀಪಲ್ಲೋ ಒಂದು ವ್ಯಾನಲ್ಲೋ ಇಳಿದ್ರೆ ನಿಮ್ಮ ಹಿಂದೆ ಸಾವಿರಾರು ಜನ ಬಂದು ನಮಸ್ಕಾರ ಅನ್ಬೋದು, ಭಯ ಒಂದು ಡೈರಿನ ಕೊಟ್ಟು ಸಿಗ್ನೇಚರ್ ಸೈನ್ ಹಾಕ್ಸ್ಬೋದು, ಬರ್ತಾರೆ, ಹುಡುಕೋ ಬರ್ತಾರೆ. ಆ ರೀತಿನೇ ನೀವು ಮನ್ಸು ಮಾಡ್ಬೇಕು. ಯಾಕೆ ಅಂತಂದ್ರೆ ಎಲ್ಲ ಇರೋದು ಯಾರ ಕೈಯಲ್ಲಿ?
ನಮ್ಮ ಕೈಯಲ್ಲೇ ನೋಡ್ಬೇಕು ನಾವಿಲ್ಲಿ. ನನ್ನ ಕೈ ಎಲ್ಲಿದೆ ಹೀಗಿದೆ ನೋಡ್ತಾ ಹೋಗ್ತಾ ಇದ್ರೆ ನಿಜವಾಗ್ಲೂ ನಾನು ಪಡೆದೇ ಪಡೆಯುತ್ತೇನೆ. ಕೆಲವರು DC ಹೇಳ್ತಾ ಇದ್ರು, ಇವ್ರದ್ದು ಹೇಳ್ತೇನೆ, ಒಬ್ಬ ಕುಮಾರಸ್ವಾಮಿ ಅನ್ನೋರು ಏನ್ ಹೇಳ್ತಾ ಇದ್ರು ಗೊತ್ತಾ? ಏನ್ ಹೇಳ್ತಾ ಇದ್ರು ಗೊತ್ತಾ? ಎಲ್ಲ ಸಭೆ ಒಳಗಡೆ ಎಲ್ಲ ನಿಂತಿದ್ರೆ, ಸಭೆ ನಡೀತಾ ಇರ್ಬೇಕಾದ್ರೆ ಯಾವ್ದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನ್ ಮಾತಾಡಲ್ಲ, ನಾನ್ ಮಾತಾಡಲ್ಲ, ನಾನ್ ಪೆನ್ ಮಾತಾಡ್ತೇನೆ ಅಂತಿದ್ರು. ಏನಾದ್ರು ಬರೀ ಪೆನ್ನಲ್ಲೇ ಕೆತ್ತು ಬಿಡ್ತಾ ಇದ್ರು. ಅವರ ಅಳಿವು ಉಳಿವು ಅದರಲ್ಲೇ ಇರ್ತಾ ಇತ್ತು. ಆ ರೀತಿ ಇವತ್ತು ನಿಮ್ಮ ಉಳಿವು ಎಲ್ಲಿ ಬರಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ನಿಮ್ಮ ಒಂದು ಶಕ್ತಿಯನ್ನ ಪಡಿಬೇಕು, ನೀವು ಒಂದು ಮೇಲ್ಮಟ್ಟಕ್ಕೆ ಬರಬೇಕು, ನೀವು ಒಂದು ಒಳ್ಳೆ ಹೆಸರು ಮಾಡಬೇಕು, ಮುಂದೊಂದಿನ ಬರಬೇಕು ಅಂತಂದ್ರೆ ಇವತ್ತು ಪೆನ್ ಮಾತಾಡಿಸ್ಬೇಕು ಅಂತಂದ್ರೆ, ಪೆನ್ನಲ್ಲಿ ಬರಿಬೇಕು ಅಂತಂದ್ರೆ ಚೆನ್ನಾಗಿ ಜ್ಞಾನವನ್ನ ತಿಳ್ಕೊಂಡಿರ್ಬೇಕು. ಚೆನ್ನಾಗಿ ಜ್ಞಾನವನ್ನ ಚೆನ್ನಾಗಿ ಓದಿ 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 ಬರೆದು ಬರೆದು ಅಭ್ಯಾಸ ಮಾಡಿದ್ರೆ ಎಕ್ಸಾಮ್ ಅಲ್ಲಿ 3.5 ಗಂಟೆ ಟೈಮು ವಿಚಾರ ತುಂಬಿರುತ್ತೆ, ಬರಿತಾ ಹೋಗ್ತಾ ಇರ್ಬೋದು. ಓದ್ಲಿಲ್ಲ ಮಾಡ್ಲಿಲ್ಲ ಅಂತಂದ್ರೆ 3.5 ಗಂಟೆ ಎಲ್ಲ 3 ನಿಮಿಷಕ್ಕೆ ಕೊಟ್ಬಿಟ್ಟು ಆರಾಮಾಗಿ ಬರ್ತಾ ಇರ್ಬೋದು ಸರ್ ಅಂತ ಕೈ ಬೇಕಾ? ಅದಕ್ಕೆ ನಿಜವಾಗ್ಲೂ ಒಂದೊಂದು ಪಾಯಿಂಟು ಸಹ ಒಂದೊಂದು ವಿಚಾರ ಸಹ ಬಹಳ ಅರ್ಥಗರ್ಭಿತವಾದ ಮೀನಿಂಗ್ಫುಲ್ ಕೊಟ್ಟಿದ್ದಾರೆ. ಇದನ್ನ ಮರ್ತ್ಕೊಂಡು ಯಾವುದೇ ಒಂದು ಕೆಟ್ಟ ಚಟಗಳನ್ನ, ಯಾಕಂದ್ರೆ ಮಹಾತ್ಮ ಗಾಂಧಿ ಎಲ್ಲ ಮಾಡಿ ತಪ್ಪು ಸಹಜ, ಅದನ್ನ ಏನ್ ಮಾಡ್ಕೋ ಅಕಸ್ಮಾತ್ ಮಿಸ್ ಆಗಿ ಯಾರೋ ಆಗಿದ್ರು ಸಹ ಅದನ್ನ ಬಿಟ್ಬಿಡ್ಬೇಕು, ತುಳಿಬೇಕು ಕಾಲಲ್ಲಿ. ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಒಳ್ಳೇದಾಗುತ್ತೆ. ನಾನು ಪಡೆದೇ ಪಡಿತೀನಿ 100ಕ್ಕೆ 100 ಅಂದ್ರೆ ಪಡೆದೇ ಪಡಿತೀರಾ. ನಿಮ್ಮಲ್ಲೇ ಗೊಂದಲ ಆದ್ರೆ ಪಡೆಯಕ್ಕಾಗಲ್ಲ, ಗೊಂದಲ ಮಾಡ್ಕೋಬಾರ್ದು.
ಜೂಮ್ ಮಾಡಿ ನೋಡೋಣ ಅಂತ ಹೇಳ್ತೀನಿ.
ಯಾಕೆ ಕಲಿಯ ಸಮಯ, ಕಲಿಯ ಸಮಯ ಅವಕಾಶಗಳಿದೆ. ಅವಕಾಶವನ್ನು ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಬಳಸ್ಕೋಬೇಕು. ಬಳಸ್ಕೊಂಡ್ರೆ ಖಂಡಿತ ಇದೆ ನಮ್ಗೆ ಎಲ್ಲಾ ರೀತಿಯ ಸ್ವರ್ಗ ನರಕ ಪ್ರತಿಯೊಂದು ಸಹ ಏನು ಅಂತಕ್ಕಂಥದ್ದು ಒಂದೊಂದು ಪಾಯಿಂಟು ಸಹ ಕೊಟ್ಟರು. ಇದರ ಒಂದು ನಿಜವಾಗ್ಲೂ ನಾವು ಇವತ್ತು ಅವ್ರಿಗೆ ಈ ಸಂದರ್ಭದಲ್ಲಿ ನಿಜವಾಗ್ಲೂ ಸಿಕ್ಕಿದ್ರೆ ಅಂದ್ರೆ ಅವ್ರಿಗೆ ನಾವು ಕೈ ಮುಗಿಬೇಕು ಅಂತ ಹೇಳ್ಬೋದು. ನಿಜವಾಗ್ಲೂ ಸುದೀರ್ಘವಾಗಿ ನಮ್ಮ ರೂಪಾ ಮೇಡಮ್ನವರು, ನಾನು ಹೋದ್ ಸರಿ ಕೊಟ್ಟಿದ್ರಿ, ಈ ಸರಿ ಬೇಡ ಅಂದ್ರೆ, ಆದ್ರೆ ನನಗೆ ನಿಜವಾಗ್ಲೂ ಈ ಮಕ್ಕಳು ಕೊಡ್ಬೇಕು ಅನ್ನತಕ್ಕಂಥದ್ದು ಬಹಳ ಇತ್ತು ನಿಜವಾಗ್ಲೂ. ಅದೇ ಸಂದರ್ಭ ಸಹ ಅವರು ಸಹ ಫೋನ್ ಮಾಡಿದ್ರು, ಆಯ್ತು ಮೇಡಮ್ ನಾನು ಕೊಟ್ಬಿಡೆ ಅಲ್ಲ ಬಂದ್ ಮಾಡಿಸಿ ಅಂತ. ನಿಜವಾಗ್ಲೂ ಅವಕಾಶ ಅವ್ರು ಮಾಡಿರ್ತಕ್ಕಂಥದ್ದು, ನಮ್ಮ ಕುಮಾರಸ್ವಾಮಿ ಅವ್ರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ನನಗೆ ಬಹಳ ಖುಷಿ ಆಗ್ತಾ ಇದೆ. ಈ ನಿಮ್ಗೆ ನಿಜವಾಗ್ಲೂ ಈ ಪಾಯಿಂಟ್ ಸಿಕ್ಕಿದೆ, ಇದನ್ನ ಸದುಪಯೋಗ ಪಡಿಸ್ಕೊಂಡು ನೀವು ಮುಂದೆ ಬನ್ನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಭಾರತ್.